ಕಲಿಯ ಜನ್ಮ ರಹಸ್ಯವೇನು? ಕಲಿಯ ಪ್ರಭಾವ ಎಂಥದ್ದು? ಕಲಿಯ ಅಂತ್ಯ ಯಾರಿಂದ? ಕಲಿಯ ಅಂತ್ಯ ಎಷ್ಟು ಘೋರವಾಗಿರಲಿದೆ ಎಂಬುದಕ್ಕೆ ಭಾಗವತ ಮತ್ತು ಸ್ಕಂದ ಪುರಾಣದಿಂದ ಆಯ್ದ ಭಾಗವನ್ನ ಇಲ್ಲಿ ವಿವರಿಸಿದೆ. ದ್ವಾಪರ ಯುಗದ ಅಂತ್ಯದಲ್ಲಿ ಈ ಕಲಿಯ ಪ್ರಭಾವ ಮೆಲ್ಲನೆ ಶುರುವಾಗಿತ್ತು. ಅಧರ್ಮ ತಾಂಡವವಾಡುತ್ತಿತ್ತು. ಈ ಕುರುಕ್ಷೇತ್ರ ಯುದ್ಧವೇ ಸಾಕ್ಷಿ ಎಂಬುದನ್ನ ನಾವು ತಿಳಿದುಕೊಳ್ಳಬಹುದು. ಶ್ರೀಕೃಷ್ಣನ ನಿರ್ಗಮದ ನಂತರ, ಅಂದ್ರೆ ಶ್ರೀ ಮಹಾವಿಷ್ಣುವಿನ 8ನೇ ಅವತಾರವಾದ ಅದು ಅಂತ್ಯವಾದ ನಂತರ ಕಲಿಯ ಪ್ರಭಾವ ಉತ್ತುಂಗಕ್ಕೆ ಏರಿತ್ತು ಎಂದು ಭಾಗವತದಲ್ಲಿ ಹೇಳಿದೆ. ಶ್ರೀಕೃಷ್ಣ ವೈಕುಂಠವಾಸಿಯಾದ ಮೇಲೆ ಬ್ರಹ್ಮನ ಕೆಳಭಾಗದ ದೇಹದಿಂದ ತ್ಯಾಜ್ಯವೊಂದು ಭೂಮಿಯ ಮೇಲೆ ಬಂದು ಭೂಮಿಯ ಮೇಲೆ ವಿಸ್ತರಿಸಿದೆ ಒಂದು ಅಸುರಾಕೃತಿ ಪಡೆದುಕೊಳ್ಳುತ್ತೆ. ಆ ಅಸುರ ಹೆಸರೇ ಅಧರ್ಮ. ಅಧರ್ಮವೆಂದರೆ ಧರ್ಮಕ್ಕೆ ವಿರುದ್ಧವಾದದ್ದು. ನ್ಯಾಯ, ದಯ, ಕರುಣೆ ಇದೆಲ್ಲವೂ ಅಧರ್ಮ ಹುಟ್ಟಿದ ನಂತರ ನಡುಗಲು ಶುರುವಾಗುತ್ತೆ. ಭೂಮಿಯ ಮೇಲೆ ಬರೀ ಕೆಟ್ಟ ಕೆಲಸವನ್ನ ಮಾಡೋದು, ಮನುಷ್ಯರಿಂದ ಕೆಟ್ಟ ಕೆಲಸವನ್ನ ಮಾಡಿಸೋದು ಈತನ ಮುಖ್ಯ ಕೆಲಸ. ಈ ಅಧರ್ಮನಿಗೆ ಮಿಥ್ಯ ಎಂಬ ಬೆಕ್ಕಿನ ಕಣ್ಣಿನ ಸುಂದರಿ ಪತ್ನಿಯಾಗಿ ಜೊತೆಯಾಗಿದ್ದಾಳೆ. ಮಿಥ್ಯ ಎಂದರೆ ಬರೀ ಸುಳ್ಳು, ಇಲ್ಲದ್ದು ಇದ್ದಂತೆ, ಪ್ರಪಂಚದಲ್ಲಿ ತಾನೊಂದೇ ಸರ್ವಶ್ರೇಷ್ಠ, ತನಗಿಂತ ಸುಂದರವಾಗಿರುವುದು ಬೇರೊಂದಿಲ್ಲ, ಹಠಾತ್ತಾಗಿ ಸಿರಿವಂತರಾಗುವ ದುರಾಸೆ, ನಮ್ಮ ಕಣ್ಣಿಗೆ ಕಾಣೋದೆಲ್ಲ ಮಿಥ್ಯ ಎಂದು ಗೊತ್ತಿದ್ದರೂ ಅದರ ಮಾಯೆಯಲ್ಲಿ ಬೀಳಿಸೋದು, ಮನುಷ್ಯರಿಂದ ಬರೀ ಸುಳ್ಳನ್ನೇ ಹೇಳಿಸುವುದು ಇವಳ ಕಾಯಕವಾಗಿರುತ್ತೆ. ಈ ಅಧರ್ಮ ಮತ್ತು ಮಿಥ್ಯಾ ಸಂಯೋಗದಿಂದ ಹುಟ್ಟಿದ ಶಿಶುಗಳು ಅಂದ್ರೆ ಧರ್ಮ, ಧಮ್ಮ ಮತ್ತು ಮಾಯಾ. ಈ ಧಮ್ಮ ತನ್ನ ತಂದೆ ಅಧರ್ಮಕ್ಕಿಂತ ಪರಮನೀಚ ನಿಕೃಷ್ಟ. ವರಸೆ ನೋಡದೆ ತನ್ನ ಸಹೋದರಿಯನ್ನೇ ವರಿಸುತ್ತಾನೆ, ಅವಳೇ ಮಾಯೆ. ಈ ಧಮ್ಮ ಅಂದರೆ ಮೋಸ, ಅಂತೆಯಾಗಿ ಕೋಪವುಳ್ಳವನು, ಮಾನವರಿಂದ ವಂಚನೆಯ ಬುದ್ಧಿಯಲ್ಲಿ ಹೊಕ್ಕು ಯಾಮಾರಿಸೋದು. ಇನ್ನು ಈ ಮಾಯಾ ಮನುಷ್ಯರನ್ನ ಮಾಯೆಯಲ್ಲಿ ನೂಕೋದು, ಮನಸ್ಸನ್ನ ನಿಯಂತ್ರಣವಿಲ್ಲದೆ ತಪ್ಪು ದಾರಿಗೆ ಎಳೆಯೋದು. ಇದಿಷ್ಟು ಇವರಿಬ್ಬರ ಭೂಮಿ ಮೇಲಿನ ಚಟುವಟಿಕೆ. ಇವೆರಡರ ಘೋರ ಮಿಲನದಿಂದ ಹುಟ್ಟಿದ್ದು ಲಲೋಭ ಮತ್ತು ನಿಕೃತಿ. ಈ ಲೋಭ ಎಂದರೆ ಕಾಮವೆಂಬರ್ಥ. ಈ ಲೋಭ ಕಾಮಾಂಧನಿಗೆ ಸಿಕ್ಕ ಸಿಕ್ಕ ಸ್ತ್ರೀಯರ ಮೇಲೆರಗೋದು, ಸದಾ ಕಾಮಾಸಕ್ತಿಯಲ್ಲಿರೋದು, ಮನುಷ್ಯರನ್ನ ಮನೋನಿಗ್ರಹವಿಲ್ಲದಂತೆ ಮಾಡೋದು ಇವನ ಅಧರ್ಮದ ಕೆಲಸ. ಕೃತಿ ಅಂದರೆ ಸಂತೋಷ, ಕ್ರಿಯೇಟಿವಿಟಿ ಎಂದರ್ಥ. ಈ ನಿಕೃತಿ ಅಂದ್ರೆ ಇದಕ್ಕೆ ತದ್ವಿರುದ್ಧ, ಹಿಂದಿಳಿಯುವ, ತನ್ನ ದುಃಖ ಇತರರಿಗೆ ಸಹಾಯ ಮಾಡದೇ ಇರೋದು ಇವಳ ಲಕ್ಷಣ ಮತ್ತು ಮನುಷ್ಯರನ್ನ ಅದೇ ದಾರಿಗೆ ಎಳೆಯೋದು ಇವಳ ಲಕ್ಷ್ಯ. ಈ ಪಾಪಿಯೂ ಸಹ ಪ್ರಕೃತಿಗೆ ವಿರುದ್ಧವಾಗಿ ತನ್ನ ಸಹೋದರಿಯನ್ನೇ ಮದುವೆಯಾಗುತ್ತಾನೆ. ಇವುಗಳ ಸಂಯೋಗದಿಂದ ಹುಟ್ಟಿದ ಸಂತಾನವೇ ಕ್ರೋಧ ಮತ್ತು ಹಿಂಸೆ.
ಈ ಕ್ರೋಧ ಅಂದ್ರೆ ಮನುಷ್ಯರಲ್ಲಿ ಕೋಪವನ್ನ ತುಂಬೋದು ಮತ್ತು ಹಿಂಸಾ ಅಂದ್ರೆ ಮನುಷ್ಯರಲ್ಲಿ ಹಿಂಸಾ ಪ್ರವೃತ್ತಿಯನ್ನ ಬೆಳೆಸೋದು. ಇವುಗಳ ಮುಖ್ಯ ಕಾಯಕ ಈಗಾಗಲೇ ಈ ತರಹದ ಚಟುವಟಿಕೆಗಳು ನಾವು ನೋಡ್ತಾನೆ ಇರ್ತೇವೆ, ಅನುಭವಿಸ್ತೇವೆ. ಇವನು ಸಹ ಭಾವಿ ವರಸೆ ಇಲ್ಲದೆ ಪ್ರಕೃತಿ ವಿರುದ್ಧವಾಗಿ ಆ ಹಿಂಸೆಯ ಜೊತೆ ಸೇರಿ ಸಮ್ಮಿಲವಾಗಿ ಜನಿಸಿದ ಅಸುರನೇ ಈ ಕಲಿ. ತನ್ನ ಪೂರ್ವಜರ ಎಲ್ಲ ಗುಣ ಇವನೊಬ್ಬನಲ್ಲೇ ಬೆರೆತು ಹೋಗಿರುತ್ತದೆ. ಅಷ್ಟು ನಿಕೃಷ್ಟವಾದವನು ಈ ಕಲಿ. ಈ ಕಲಿಯು ಜನನವಾಗುವ ಮುನ್ನ ಭೂಮಿ ಮೇಲೆ ಇದ್ದಂತಹ ಗೂಬೆಗಳು, ತೋಳಗಳು ಎಲ್ಲವೂ ಸೇರಿ ಒಂದೇ ಸಮನೆ ಕೂಗುತ್ತಿದ್ದವಂತೆ. ಅಂತಹ ಕರ್ಕಶವಾದ ಶಬ್ದದಲ್ಲಿ ಹುಟ್ಟಿದವನೇ ಈ ಕಲಿ. ನಿಮ್ಮ ಮನಸ್ಸಿನಲ್ಲೇ ಒಂದು ವಿಕಾರವಾದ ಆಕೃತಿಯನ್ನ ಊಹಿಸಿಕೊಳ್ಳಿ. ಆ ವಿಕಾರವಾದ ವಿಕೃತಿಯ ಮೀರಿದವನೇ ಈ ಕಲಿ. ಇವನು ಹುಟ್ಟುವಾಗಲೇ ತನ್ನ ಎಡಗೈಯಿಂದ ತನ್ನ ಜನನಾಂಗ ಮತ್ತು ಬಲಗೈಯಿಂದ ತನ್ನ ನಾಲಿಗೆಯನ್ನ ಹಿಡಿದುಕೊಂಡು ಹುಟ್ಟುತ್ತಾನೆ. ಹೀಗೆ ಬೆಳೆದು ಬೆಳೆದು ದೊಡ್ಡವನಾಗುತ್ತಾ ಗೋವುಗಳನ್ನ ಚಿತ್ರ ವಿಚಿತ್ರವಾಗಿ ಹಿಂಸಿಸುವ ವೇಳೆ ಪಾಂಡವರ ಮಗನಾದ ಪರೀಕ್ಷಿತನ ಕಣ್ಣಿಗೆ ಕಾಣುತ್ತಾನೆ. ಗೋವುಗಳಿಗೆ ಹಿಂಸೆ ಕೊಡುತ್ತಿದ್ದ ಕಲಿಯ ಮೇಲೆ ಬಾಣ ಪ್ರಯೋಗ ಮಾಡಿ ಕಟ್ಟಿ ಹಾಕಿ, ಯಾರು ನೀನು, ಇಷ್ಟು ವಿಚಿತ್ರವಾಗಿರುವೆ, ಧರ್ಮರಾಯ ಆಳಿದ ಈ ಕ್ಷೇತ್ರದಲ್ಲೇ ನಿನಗೇನು ಕೆಲಸವೆಂದು ವಿಚಾರಿಸಿದಾಗ ಕಲಿ ತನ್ನ ಪರಿಚಯ ಮಾಡಿಕೊಳ್ಳುತ್ತಾನೆ. ಆಗ ಪರೀಕ್ಷಿತ ರಾಜ ಹೇಳ್ತಾನೆ, ನೀನು ಇನ್ನ ಮೇಲೆ ನನ್ನ ಕಣ್ಣಿಗೆ ಕಾಣದಿರು. ಕಲಿ ಹೇಳ್ತಾನೆ, ಇಡೀ ಭೂಮಂಡಲವೇ ನಿನ್ನ ಅಧೀನದಲ್ಲಿದೆ, ನಾನೆಲ್ಲಿ ವಾಸಿಸಲಿ ಎಂದಾಗ ಪರೀಕ್ಷಿತ, ನೀನು ಈ ಧನಕನಕ ಮದ್ಯ ಮದಿರೆ ಎಲ್ಲೇ ವಾಸಿಸರು ಎಂದಾಗ ಪರೀಕ್ಷಿತನ ಕಿರೀಟ ಹೊಕ್ಕಿ ಬಿಡುತ್ತಾನೆ. ಕಾರಣ ಆ ಕಿರೀಟ ಬಂಗಾರದ್ದು. ಹೀಗೆ ಪರೀಕ್ಷಿತ ರಾಜನು ಈ ಕಲಿಯ ಪ್ರಭಾವಕ್ಕೆ ಒಳಗಾಗಿ ಮರಣ ಹೊಂದುತ್ತಾನೆ. ಪರೀಕ್ಷಿತ ರಾಜನ ಮರಣದ ನಂತರ ಕಲಿ ಇನ್ನಷ್ಟು ಬಲಶಾಲಿಯಾಗುತ್ತಾನೆ. ಅಸಲಿಗೆ ಮೇಲೆ ವಿವರಿಸಿದ ಅಸುರರೆಲ್ಲರೂ ಇದ್ದಾರಾ? ಕಣ್ಣಿಗೆ ಕಾಣುವರಾ? ಎಲ್ಲಿದ್ದಾರೆ ಅಂದ್ರೆ ಮನುಷ್ಯನಲ್ಲಿಯೇ ಲೀನವಾಗಿದ್ದಾರೆ. ಉದಾಹರಣೆ ವಿದ್ಯುತ್ನಂತೆ, ಕಣ್ಣಿಗೆ ಕಾಣದ್ದು ಆದ್ರೆ ಅನುಭವಕ್ಕೆ ಬರುವುದು. ಸ್ಪಷ್ಟವಾಗಿ ಹೇಳಬೇಕೆಂದ್ರೆ ಇಂದಿನ ವಿದ್ಯಮಾನದಲ್ಲಿ ಇವೆಲ್ಲ ಇರುವಿಕೆಯೇ ಬಗ್ಗೆ ಗಮನಿಸುತ್ತಿರುತ್ತೇವೆ. ಅದು ಬೇರೆಲ್ಲೂ ಅಲ್ಲ, ನಮ್ಮಲ್ಲಿಯೇ, ಅಂದರೆ ಮನುಷ್ಯನಲ್ಲೇ. ಅದು ಕೊಲೆಯಾಯಿತು, ಅಲ್ಲಿ ಅತ್ಯಾಚಾರವಾಯಿತು, ಇಲ್ಲಿ ಮೋಸವಾಯಿತು, ಅನ್ಯಾಯವಾಯಿತು. ಇನ್ನು ಕೆಟ್ಟ ರಾಜಕೀಯ. ಪಾಶ್ಚಾತ್ಯ ದೇಶಗಳಲ್ಲಿ ಪ್ರಕೃತಿಗೆ ವಿರುದ್ಧವಾದ ಅಸಹ್ಯಕರವಾದ ಸಂಬಂಧಗಳ ಬಗ್ಗೆ ಕೇಳಿರ್ತೇವೆ, ನೋಡಿರ್ತೇವೆ. ಇದೆಲ್ಲವೂ ಈಗ ನಡೀತಾ ಇದೆ. ಮುಂದೆ ಮುಂದೆ ಹೋಗ್ತಾ ಕಲಿಯ ಪ್ರಭಾವ ಉತ್ತುಂಗಕ್ಕೆ ಏರಲಿದೆ. ಇದಿನ್ನು ಕಲಿಯುಗದ ಆರಂಭವಷ್ಟೇ ಅನ್ನುತ್ತಾರೆ ಭಾಗವತದಲ್ಲಿ.
ಮುಂಬರುವ ದಿನಗಳಲ್ಲಿ ಕಲಿಯ ಪ್ರಭಾವ ಎಷ್ಟರ ಮಟ್ಟಿಗೆ ಇರಲಿದೆ ಎಂದರೆ, ಕೆಲ ಕಾಲಜ್ಞಾನಿಗಳ ಪ್ರಕಾರ ಈಗ ಸಾವಿರದಲ್ಲಿ ಒಬ್ಬ ವ್ಯಕ್ತಿ ಒಳ್ಳೆಯವನು ಸಾತ್ವಿಕನು ಕಂಡರೆ ಮುಂದೆ ಹೋಗ್ತಾ ಲಕ್ಷದಲ್ಲಿ ಒಬ್ಬ, ಇನ್ನು ಮುಂದೆ ಕೋಟಿಯಲ್ಲಿ ಒಬ್ಬ, ಇನ್ನು ಮುಂದೆ ಭೂಮಂಡಲಕ್ಕೆ ಒಬ್ಬ ಅನ್ನುವ ಮಟ್ಟಕ್ಕೆ ಕೆಲ ಜ್ಞಾನಿಗಳು ತಿಳಿಸಿರುವಂತೆ ಅವರು ವಿವರಿಸಿದ ಕೆಲ ಘಟನೆಗಳು ಇಂದಿಗೂ ನಡೆಯುತ್ತಲಿವೆ. ಈ ಕಲಿಯ ಅಂತ್ಯ ಯಾವಾಗ, ಯಾರಿಂದ, ಎಷ್ಟು ಕ್ರೂರವಾಗಿ ಕಲಿಯ ಅಂತ್ಯ ಎಂದು ಸಹ ತಿಳಿಸಿದ್ದಾರೆ. ಕಲಿಯ ಅಂತ್ಯ ಮಹಾವಿಷ್ಣುವಿನ ದಶಾವತಾರವಾದ 9ನೇ ಅವತಾರ ಮುಗಿದಿದೆ. ಇನ್ನು ಕೊನೆಯ ಅವತಾರವೇ ಈ ಕಲ್ಕಿ. ಕಲಿಯ ಅಂತ್ಯ ಕಲ್ಕಿಯ ಅವತಾರದಿಂದಲೇ ಅಂತ ಭಾಗವತದಲ್ಲಿ ತಿಳಿಸಲಾಗಿದೆ. ಕಲಿಯ ಸಂಹಾರದ ನಂತರ ಈ ಕಲಿಯುಗವು ಅಂತ್ಯವಾಗಿ ಮತ್ತೆ ಜನರು ಸತ್ಯಯುಗಕ್ಕೆ ಕಾಲಿಡುತ್ತಾರೆ. ಕಲಿಯ ಅಂತ್ಯ ಯಾವಾಗ ಎಂದು ಯಕ್ಷ ಪ್ರಶ್ನೆ. ಇನ್ನು ಕಲಿಯ ಅಂತ್ಯ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮಕೃಷ್ಣ ಅವತಾರಗಳಲ್ಲಿ ಶ್ರೀಮನ್ನಾರಾಯಣ ಹೇಗೆ ಅಸುರರ ಅಂತ್ಯ ಮಾಡಿದ್ದಾನೋ ಅದೆಲ್ಲಕ್ಕಿಂತ ಘೋರವಾಗಿ ಕಲಿಯ ಸಂಹಾರವಾಗಲಿದೆ. ಅವನು ಗಾಯದಿಂದ ಕಿರುಚುವ ಶಬ್ದದಿಂದ ಇಡೀ ಭೂಮಂಡಲವೇ ಸ್ತಬ್ಧವಾಗಲಿದೆ ಎಂದು ಭಾಗವತದಲ್ಲಿ ತಿಳಿಸಿದೆ. ಮುಂದೆ ಹೋದಂತೆ ತಂತ್ರಜ್ಞಾನ ಇನ್ನೂ ಪ್ರಖರವಾಗಿ ಅದೇನೇ ಆದರೂ ಕಲಿಯ ಅಂತ್ಯ ನಿಶ್ಚಿತ. ಕೆಲ ಕಾಲಜ್ಞಾನಿಗಳ ಪ್ರಕಾರ ಕಲ್ಕಿ ಅವತಾರವು ಶಾಂಬಾಲ ಎಂಬಲ್ಲಿ ಆಗಿದೆ. ಕಲ್ಕಿಯ ಹುಟ್ಟು ಸಪ್ತ ಚಿರಂಜೀವಿಗಳು ಕಾಯ್ತಾ ಇದ್ದು ಅವನ ಹುಟ್ಟಿನ ನಂತರ ಪದ್ಮಾವತಿಯನ್ನ ವರಿಸಿದ್ದಾನೆ. ಅಧರ್ಮ ಹೆಚ್ಚಾದಾಗಲೆಲ್ಲ ಅವನು ಬಂದೇ ಬರುತ್ತಾನೆ, ಯಾವುದೇ ಯುಗದಲ್ಲಿ ಆದರೂ, ಎಂಥ ಪರಿಸ್ಥಿತಿಯಲ್ಲೂ. ಅವನೇ ಶ್ರೀಮನ್ನಾರಾಯಣ.